ಕೂಡ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ. ಇಲ್ಲಿ ಎರ ಹೋದ ವರ್ಷ ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ. ಅವಾಗಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಒಂಬತ್ತು ವರ್ಷ ನಾವಿಲ್ಲಿ ಕಲ್ತಿದ್ದೀವಿ, ಒಂದ್ ದಿನಾನು ಯಾವುದೇ ತೊಂದರೆ ಆಗದೆ ಇರುವುದು. ಫ್ಯಾಕ್ಟ್ರಿ ಬಂದ ಮೇಲಿಂದ ತೊಂದರೆ ಆಗ್ತಾ ಇದೆ. ಎಲ್ಲ ಡಸ್ಟ್ ಬಂದು ನಮ್ಮ ಶಾಲೆ ಶಾಲೆಯಲ್ಲಿ ಬೀಳ್ತಾ ಇದೆ. ಚೇರ್ಮನ್ ಆಗಿರೋ ಫಾದರ್ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ. ಅದೇ ಅಲ್ಲದೆ ಮಹಿಳಾ ಅವರು ಅವ್ರ ಮೇಲೇನು ಕೈ ಮಾಡಕ್ ಹೋಗ್ತಾರೆ. Ex M L A Shyama Ghatge ಅವ್ರ ಕಡೆಯವರು ಬಂದು ನಮ್ಮ ಮೇಲೆ ಹಲ್ಲೆ ಮಾಡಕ್ ನೋಡ್ತಾ ಇದ್ದಾರೆ. ನಾಳೆ ನಮಗ್ ಹಲ್ಲೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ನಮಗೆ ಇವಾಗ ಎಲ್ಲ ನಮ್ಮ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆ. ಹೀಗೆ ನಮ್ಮಮ್ಮ ನಮ್ಗೆ ಶಾಲೆ ಕಡೆಗೆ ಬರ್ತಾರೆ, ಅವಾಗೇನೇ ಆದ್ರೆ ನಾವು ಏನ್ ಮಾಡ್ಬೇಕು ಅವಾಗ?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಅಭಿವೃದ್ಧಿಯತ್ತ ಹೆಜ್ಜೆ ಹಾಕ್ತಾ ಇರುವ ಬೆಳಗಾವಿ ಜಿಲ್ಲೆಯಲ್ಲಿ ಒಂದಿಲ್ಲ ಒಂದು ಸಮಸ್ಯೆ ಬರುತ್ತಲೇ ಇದೆ. ಹೇಗಿದ್ದರೂ ಕುಗ್ಗದ ಬೆಳಗಾವಿ ಅಭಿವೃದ್ಧಿಯೊಂದಿಗೆ ಹೆಜ್ಜೆ ಹಾಕುತ್ತಲೇ ಇದೆ. ಆದ್ರೆ ಇದೀಗ ಮತ್ತೊಂದು ತೊಂದರೆ ಕುಡಚಿ ಪಟ್ಟಣದಲ್ಲಿ ಕೇಕೆ ಹಾಕುತ್ತಿದೆ. ಸಾಕಷ್ಟು ಸವಲತ್ತು ಇರುವ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಇದೀಗ ವಿದ್ಯಾರ್ಥಿಗಳಿಗೆ ಸಂಕಷ್ಟವೊಂದು ಎದುರಾಗಿದೆ. ಈ ಕುರಿತಂತೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ಹೌದು, ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಮಹತ್ತರವಾದಂತಹ ಸ್ಥಾನವಿದೆ. ಶಾಲೆಯಲ್ಲಿ ಮಕ್ಕಳು ಅಕ್ಷರವನ್ನ, ಪಾಠವನ್ನ ಆನಂದದಿಂದ ಕಲಿತಾರೆ. ಕೆಲ ಮಕ್ಕಳು ಕಾರಣಾಂತರಗಳಿಂದ ಓದೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಆದ್ರೆ ಇದೀಗ ಕೆಲ ದೊಡ್ಡವರು ಸಹ ಮಕ್ಕಳ ಬದುಕಿನಲ್ಲಿ ಆಟ ಆಡುವಂತಹ ಸ್ಥಿತಿ ಇಲ್ಲಿ ಎದುರಾಗಿದೆ. ಕುಡಚಿ ಪಟ್ಟಣದ ಖಾಸಗಿ ಶಾಲೆಯ ಪಕ್ಕದಲ್ಲಿ ಬೆಲ್ಲದ ಪುಡಿ ಫ್ಯಾಕ್ಟರಿ ಒಂದನ್ನ ಓಪನ್ ಮಾಡಿದ್ದಾರೆ. ಈ ಫ್ಯಾಕ್ಟರಿಯಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇರೋದಷ್ಟೇ ಅಲ್ಲದೆ ಫ್ಯಾಕ್ಟರಿಯಿಂದ ಹೊರಸೂಸುವ ಧೂಳಿನಿಂದ ವಿದ್ಯಾರ್ಥಿಗಳು ಆರೋಗ್ಯ ಸಮಸ್ಯೆಯನ್ನ ಕೂಡ ಎದುರಿಸುವಂತಾಗಿದೆ. ಈ ಫ್ಯಾಕ್ಟರಿಗಾಗಿ ಕಳೆದ ಕೆಲ ತಿಂಗಳಿಂದ ಶಾಲೆಯ ದಾರಿ ಕೂಡ ಬಂದ್ ಮಾಡಲಾಗಿದೆಯಂತೆ. ಸಾಕಷ್ಟು ಹಣ ಖರ್ಚು ಮಾಡಿ ಮಕ್ಕಳು ವಿದ್ಯಾವಂತರಾಗಲಿ ಅನ್ನುವ ಕಾರಣಕ್ಕೆ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ. ಆದ್ರೆ ಇಂತಹ ಲಜ್ಜೆಗೆಟ್ಟ ಫ್ಯಾಕ್ಟರಿ ಮಾಲೀಕರ ಮೊಂಡು ಹಠಮಾರಿತನದಿಂದಾಗಿ ಬಡ ಮಕ್ಕಳು ವಿದ್ಯೆಯೂ ಇಲ್ಲದೆ ಅನಾರೋಗ್ಯಕ್ಕೆ ಒಳಗಾಗುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಹೀಗಾಗಿ ಪೋಷಕರು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ದಾರೆ. ಫ್ಯಾಕ್ಟರಿ ವಿರುದ್ಧ ಇದೀಗ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಧರಣಿ ನಡೆಸ್ತಾ ಇದ್ದಾರೆ. ಶಾಲೆಗೆ ಹೋಗದೆ ಮಕ್ಕಳು ಪ್ರತಿಭಟನೆ ಮಾಡಿ ಫ್ಯಾಕ್ಟರಿ ಸ್ಥಳಾಂತರಕ್ಕೆ ಆಗ್ರಹಿಸಿದ್ದಾರೆ. ಇವರ ಧರಣಿಯತ್ತ ಯಾರ ಚಿತ್ತವೂ ಇಲ್ಲದಂತಹ ಸ್ಥಿತಿ ಎದುರಾಗಿದೆ. ಒಟ್ಟಿನಲ್ಲಿ ಯಾವುದೋ ಕಾರ್ಖಾನೆ ತನ್ನ ಸ್ವಂತ ಲಾಭಕ್ಕೋಸ್ಕರ ಮಕ್ಕಳ ಜೀವನದ ಜೊತೆ ಚಲ್ಲಾಟವಾಡ್ತಿದೆ.
ಈ ವಿಷಯದ ಬಗ್ಗೆ ಕಂಡು ಕಾಣದಂತೆ ಅಧಿಕಾರಿಗಳು ಹಾಗೂ ಅಲ್ಲಿಯ ಜನಪ್ರತಿನಿಧಿಗಳು ಜಾಣ ಮೌನ ವಹಿಸಿರೋದು ವಿಪರ್ಯಾಸವೇ ಸರಿ. ಮಕ್ಕಳ ಭವಿಷ್ಯದ ವಿಚಾರ ಮುಂದೇನಾಗುತ್ತೋ ಅಂತ ಕಾದು ನೋಡ್ಬೇಕಿದೆ. ಇದು ಈ ದಿನದ ಸ್ಪೆಷಲ್ ರಿಪೋರ್ಟ್. ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.